ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. T M Learning Centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಶೈಕ್ಷಣಿಕ ಮನೋವಿಜ್ಞಾನ ಟಿ ಇ ಟಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂತೆ ಪತ್ರಿಕೆ ಒಂದು ಬಹಳಷ್ಟು ಜನ ಅಭ್ಯರ್ಥಿಗಳು ಕೇಳ್ತಾ ಇದ್ರಿ. ಹಾಗಾಗಿ ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ನಾನಿಲ್ಲಿ ನಿಮಗೆ ಬಿಡಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಮ್ಯಾಕ್ಸಿಮಮ್ ಇಲ್ಲಿರ್ತಕ್ಕಂಥ ಎಲ್ಲ ಪ್ರಶ್ನೆಗಳು ನಿಮಗೆ ಅಪ್ಲೈಡ್ ಆಧಾರದಲ್ಲಿ ಇರ್ತಕ್ಕಂಥ ಪ್ರಶ್ನೆಗಳು. ಹಲವಾರು ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನು ನಾನು ಬಳಸ್ಕೊಂಡು ಅದಕ್ಕೆ ಸಂಬಂಧಪಟ್ಟಂತೆ ನಾನಿಲ್ಲಿ ಆ, ಒಂದಷ್ಟು ಕ್ವಶನ್ಸ್ಗಳನ್ನು ತೊಗೊಂಬಂದಿದ್ದೀನಿ. ಟಾಪಿಕ್ ವೈಸು ಯಾವ ಎಲ್ಲ ಟಾಪಿಕ್ ಮೇಲೆ ಒಂದಷ್ಟು ಪ್ರಿಸ್ಕ್ರೈಬ್ಡ್ ಸಬ್ ಸಬ್ಜೆಕ್ಟ್ ಅಂತಂದರೆ ನಿಮಗೆ ಯಾವುದು ಅವಶ್ಯಕವಾಗಿ ಬೇಕಾಗುತ್ತೆ ಆ ಒಂದು ಕಂಟೆಂಟನ್ನು ತೊಗೊಂಡು ಬಂದು ಸೈಕಾಲಜಿಗೆ ಸಂಬಂಧಪಟ್ಟಂತೆ ಪ್ರಶ್ನೆ ಪತ್ರಿಕೆ ರೆಡಿ ಮಾಡಿದ್ದೀನಿ. ನೋಡೋಣ. ಸೊ ನಿಮಗೆ ಏನಾದರೂ ಮ್ಯಾಥಮೆಟಿಕ್ಸ್ಗೆ ಸಂಬಂಧಪಟ್ಟಂತೆ ಕೋರ್ಸ್ ಬೇಕಾಗಿದ್ದರೆ ಈ ಒಂದು WhatsApp number eight one two three double four one double two ಸಿಕ್ಸ್ಗೆ WhatsApp ಮಾಡಿ. ನಿಮಗೆ ಅಲ್ಲಿ ಒಂದು ನಮ್ಮ ಅಪ್ಲಿಕೇಶನ್ನ ಲಿಂಕ್ ಬರುತ್ತೆ. ಸೊ ಅಲ್ಲಿ ನೀವು ಕ್ರ್ಯಾಶ್ ಕೋರ್ಸ್ ಇದೆ, ಕೇವಲ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮಗೆ ಆ ಒಂದು ಕೋರ್ಸ್ ಮೂರು ತಿಂಗಳ ಅವಧಿಗೆ ಸಿಗುತ್ತೆ. ಸೊ ನೀವು ಇಂಟ್ರೆಸ್ಟ್ ಇರೋರು ಗಣಿತಕ್ಕೆ ಸಂಬಂಧಪಟ್ಟಂತೆ ಜಾಯ್ನ್ ಆಗ್ಬೋದು. ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಎಸ್, ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಆ, ಒಂದು ಮಾಡೆಲ್ ಕ್ವಶನ್ಸಲ್ಲಿ ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ಗಣಿತ ವಿಷಯದಲ್ಲಿ ನಿರಂತರವಾಗಿ ಕಷ್ಟಪಡುತ್ತಿರುವ ಮತ್ತು ನಿಧಾನವಾಗಿ ಕಲಿಯುವ ವಿದ್ಯಾರ್ಥಿಯನ್ನ ಒಬ್ಬ ಶಿಕ್ಷಕರು ಗಮನಿಸುತ್ತಾರೆ. ಈ ವಿದ್ಯಾರ್ಥಿಯ ಸಮಸ್ಯೆಯನ್ನು ಪರಿಹರಿಸಲು ಶಿಕ್ಷಕರು ಯಾವ ಶೈಕ್ಷಣಿಕ ಮನೋವಿಜ್ಞಾನದ ತತ್ವವನ್ನು ಅಳವಡಿಸಬೇಕು? ಸೊ ಇದು ಪೇಪರ್ ಒಂದು, ಪೇಪರ್ ಎರಡು ಅಂತಲ್ಲ, ಸೊ ಮ್ಯಾಕ್ಸಿಮಮ್ ಎಲ್ಲರಿಗೂ ಕೂಡ ಅದು ಹೆಲ್ಪ್ ಆಗುತ್ತೆ. ನೋಡಿ, ಅಲ್ಲಿ ಪ್ರಶ್ನೆ ನೀವು ಅರ್ಥ ಮಾಡ್ಕೊಂಡಿದ್ದೀರಿ ಅಂತ ಹೇಳಿದರೆ ಕ್ಲಿಯರ್ ಅರ್ಥ ಮಾಡ್ಕೋಬೇಕು, ಅದ್ರ ಮೇಲೆ ಪ್ರಶ್ನೆಗೆ ಉತ್ತರವನ್ನು ಗೆಸ್ ಮಾಡಬೇಕು. ಈ ವಿದ್ಯಾರ್ಥಿಯ ಸಮಸ್ಯೆಯನ್ನು ಪರಿಹರಿಸಲು ಶಿಕ್ಷಕರು ಯಾವ ಶೈಕ್ಷಣಿಕ ಮನೋವಿಜ್ಞಾನದ ತತ್ವವನ್ನು ಅಳವಡಿಸಬೇಕು? ಕಲಿಕೆಯ ವರ್ಗಾವಣೆ, ವೈಯಕ್ತಿಕ ಭಿನ್ನತೆಗಳು, ಸಾಮಾನ್ಯ ಬುದ್ಧಿಶಕ್ತಿ, ಶಾಸ್ತ್ರೀಯ ಆ, ನಿಯಮಬದ್ಧತೆ ಅಂತ ಕೊಟ್ಟಿದ್ದಾರೆ. ಅವನ ಮ್ಯಾಥಮೆಟಿಕ್ಸ್ನಲ್ಲಿ ನಿರಂತರವಾಗಿ ಕಷ್ಟಪಡ್ತಾ ಇದ್ದಾನೆ. ಸೊ ನಿಧಾನವಾಗಿ ಕಲಿಯುವ ವಿದ್ಯಾರ್ಥಿಯನ್ನು ಒಬ್ಬ ಶಿಕ್ಷಕರು ಗಮನಿಸ್ತಾ ಇದ್ದಾರೆ. ಸೊ ಅವನಿಗೆ ಯಾವ ಮನೋವಿಜ್ಞಾನದ ತತ್ವವನ್ನು ಅಳವಡಿಸ್ಕೊಂಡ್ರೆ ಆ, ಗೊತ್ತಾಗುತ್ತೆ ಅಂತಕ್ಕಂಥದ್ದು. ಅಂದರೆ ಪ್ರಶ್ನೆಯಲ್ಲಿ ನಿಮಗೆ ಸುಲಭವಾಗಿ ಅರ್ಥ ಆಗುವಂತಹ ಒಂದು ರೀತಿಯಲ್ಲಿ ಈ ಪ್ರಶ್ನೆ ಬಿಲ್ಡ್ ಆಗಿದೆ. ನೋಡ್ಬೋದು, ಕಲಿಕೆಯ ವರ್ಗಾವಣೆ ಅಂದರೆ ಏನು meaning, what is the meaning of ಅಂದರೆ ಟ್ರಾನ್ಸ್ಫರ್ ಆಫ್ ಲರ್ನಿಂಗ್. ಒಂದು ಕಡೆ ಕಲ್ತಿರ್ತಕ್ಕಂಥ ಜ್ಞಾನ ಮತ್ತೊಂದು ಕಡೆ ಬಳಕೆ ಆದರೆ ಅದು ಧನಾತ್ಮಕ ವರ್ಗಾವಣೆ, ಅಥವಾ ಬಳಕೆ ಆಗಲಿಲ್ಲ ಅಂತ ಅಂದರೆ ಶೂನ್ಯ ವರ್ಗಾವಣೆ, ಏನಾದರೂ ತೊಂದರೆ ಮಾಡ್ತು ಅಂದರೆ ಅದು ಋಣಾತ್ಮಕ ವರ್ಗಾವಣೆ. ಬಟ್ ಇಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಇಲ್ಲ. ಸೊ ಈಗ ಇನ್ನು ಬುದ್ಧಿಮತ್ತೆ ಅಂತಕ್ಕಂಥದ್ದು ಇಲ್ಲಿ ನಾವು ಇಂಟೆಲಿಜೆನ್ಸನ್ನು ಚೆಕ್ ಮಾಡ್ತಾ ಇಲ್ಲ. ಬದಲಿಗೆ ಶಾಸ್ತ್ರೀಯ ನಿಯಮಬದ್ಧತೆ ಅದು ಕೂಡ ಅಲ್ಲ.
ಬದಲಾಗಿ ವೈಯಕ್ತಿಕ ಭಿನ್ನತೆಗಳು. ಸೊ ಒಂದು ಪರ್ಟಿಕ್ಯುಲರ್ ವಿಷಯದಲ್ಲಿ ವಿದ್ಯಾರ್ಥಿ ಕಷ್ಟಪಡ್ತಾ ಇದ್ದಾನೆ, ನಿಧಾನವಾಗಿ ಕಲಿತಾ ಇದ್ದಾನೆ ಅಂತ ಹೇಳಿದರೆ ಆ ವಿದ್ಯಾರ್ಥಿಯ ಸಮಸ್ಯೆ ಪ್ರತಿಯೊಬ್ಬ ವಿದ್ಯಾರ್ಥಿಗಿಂತನೂ ಕೂಡ ಬೇರೆ ಬೇರೆ ಭಿನ್ನವಾಗಿರುತ್ತೆ. ಅಂದರೆ ವೈಯಕ್ತಿಕವಾಗಿ ಪ್ರತಿಯೊಬ್ಬ ಮಕ್ಕಳು ಒಂದೊಂದು ರೀತಿಯಲ್ಲಿ ಕಲಿತಾ ಇರ್ತಾರೆ. ಸೊ ಹಾಗಾಗಿ ವೈಯಕ್ತಿಕ ಭಿನ್ನತೆಗಳು ಅಂತ ನಾವು ಹೇಳ್ಬೋದು. ಅಂದರೆ ಒಬ್ಬ ವಿದ್ಯಾರ್ಥಿಯ ಒಂದು ಕಲಿಕೆಯ ವೇಗ ಆಗಿರ್ಬೋದು, ಶೈಲಿ, ಸಾಮರ್ಥ್ಯ ವಿಭಿನ್ನತೆವಾಗಿರುತ್ತೆ. ಇದರಿಂದ ಶಿಕ್ಷಕರು ವೈಯಕ್ತಿಕವಾಗಿ ಅವನಿಗೆ ಸಪ್ರೇಟ್ ಆಗೋದನ್ನ ತಿಳಿಸಿ ಹೇಳಬೇಕು. ಫಾರ್ ಎಕ್ಸಾಂಪಲ್, ಈಗ ನಾವು ಮ್ಯಾಥಮೆಟಿಕ್ಸ್ನಲ್ಲಿ ಒಂದು ಕಾನ್ಸೆಪ್ಟ್ ಬರುತ್ತೆ, ಏನು? ತ್ರಿಭುಜದ ಮೂರು ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಅಂತ ನಾವು ಹೇಳ್ತೀವಿ ಅವರಿಗೆ, ಮಕ್ಕಳಿಗೆ ಯಾವಾಗಲೂ ಹೇಳ್ತೀವಿ. ಸೊ ಇದು ಇಲ್ಲೊಂದು ಕೋನ ಕೊಟ್ಟಿದ್ದಾರೆ, ಇಲ್ಲೊಂದು ಕೋನ ಕೊಟ್ಟಿದ್ದಾರೆ. ಸೊ ಈ ಕೋನ ಒಂದು ಸೆವೆಂಟಿ ಡಿಗ್ರಿ ಅಂತ ಕೊಟ್ಟು ಇಲ್ಲಿ ಎಕ್ಸ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಯಾವುದೋ ಒಂದು ಫಾರ್ ಎಕ್ಸಾಂಪಲ್ ಇಲ್ಲಿ ಸಿಕ್ಸ್ಟಿ ಡಿಗ್ರಿ ಅಂತ ಕೊಟ್ಟು ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ಆ ವಿದ್ಯಾರ್ಥಿ ಈ ಕೋನ ಕಂಡುಹಿಡಿಯಿರಿ ಅಂತ ಹೇಳಿದರೆ ಕಂಡುಹಿಡಿತಾನೆ, ಬಟ್ ಈ ಕೋನವನ್ನು ಕಂಡುಹಿಡಿಯೋದಕ್ಕೆ ಕಷ್ಟಪಡ್ತಾನೆ. ಹೊರ ಕೋನವನ್ನು ಹೇಗೆ ಕಂಡುಹಿಡಿಬೋದು? ಎರಡು ವಿಧಾನದಲ್ಲಿ ಕಂಡುಹಿಡಿಬೋದು. ಅಥವಾ ಮತ್ತೊಂದು ಸಿಂಪಲ್ ಆಗಿ, ಯಾಕೆ ಆ ಮಗು ಒಂದಷ್ಟು ಜನ ಬೇಗ ಮಾಡ್ತಾರೆ, ಒಂದಷ್ಟು ಜನ ವಿದ್ಯಾರ್ಥಿಗಳು ಲೇಟಾಗಿ ಮಾಡ್ತಾರೆ, ಅವರಿಗೆ ನಾವು ಹೇಗೆ ತಿಳಿಸಿ ಹೇಳಬೇಕು ಅಂದರೆ ವೈಯಕ್ತಿಕ ಗಮನವನ್ನು ಕೊಡಬೇಕು. ಸೊ ವೈಯಕ್ತಿಕ ರೀತಿಯಲ್ಲಿ ಅವನ ಹತ್ರ ಕರೆದು, ನೋಡಪ್ಪ ಇದು ಬಾಹ್ಯ ಕೋನ, ಬಾಹ್ಯ ಕೋನ ಮತ್ತು ಇಲ್ಲಿ ಆಂತರಿಕ ಕೋನ, ಇದೊಂದು ಲೈನ್ ಅಂತ ಹೇಳಿದರೆ ನಾನು ಕಲರ್ ಚೇಂಜ್ ಮಾಡಿ ತೋರಿಸ್ತೀನಿ. ಸೊ ಈ ಲೈನ್ ಮೇಲೆ ಈ ಲೈನ್ ನಿಂತಿದೆ, ಈ ಕೋನ ಈ ಕೋನ ಸೇರಿದರೆ ಇದಿಷ್ಟು ನೂರ ಎಂಬತ್ತು ಡಿಗ್ರಿ ಸರಳ ಕೋನ ಆಗಿರುತ್ತೆ. ಇದ್ರ ಮೇಲೆ ನಾವು ಕಂಡುಹಿಡಿಬೋದು. ಸೊ ನೂರ ಎಂಬತ್ತರಲ್ಲಿ ಎಪ್ಪತ್ತನ್ನು ಕಳೆದ್ರೆ ನಿನಗೆ ಉತ್ತರ ನೂರ ಹತ್ತು. ಸೊ ಎಕ್ಸ್ನ ಬೆಲೆ ಆಗುತ್ತೆ. ಅಥವಾ ಈ ಮೂರನ್ನೂ ಕೂಡಿ ನೂರ ಎಂಬತ್ತು ಬರುತ್ತೆ, ಎಪ್ಪತ್ತು ಅರವತ್ತು ಕೂಡಿ ಇನ್ನು ಮಿಕ್ಕಿದಂಥ ಏನು ಕೋನ ಇದೆ ಅದು ಸಿಗುತ್ತೆ. ಅದನ್ನು ಮತ್ತು ಇದನ್ನು ಕೂಡಿದಾಗ ಈ ಎಕ್ಸ್ಗೆ ಸಮನಾಗಿರುತ್ತೆ. ಅವನಿಗೆ ಇದೇ ಥರದ ಸಾಕಷ್ಟು ಡ್ರಿಲ್ ವರ್ಕನ್ನು ಕೊಟ್ಟಾಗ ಆ ಲೆಕ್ಕವನ್ನು ಅವನು ಈಸಿಯಾಗಿ ಮಾಡ್ತಾನೆ. ಸೊ ಇಂಡಿವಿಜುವಲ್ ಕೇರ್ ತಗೋಬೇಕು, ಆವಾಗ ಅವನು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತಾನೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡಿ. ಪಾಠ ಪ್ರಾರಂಭಿಸುವ ಮೊದಲು ಹಿಂದಿನ ಪಾಠಕ್ಕೆ ಸಂಬಂಧಿಸಿದ ವಿನೋದ ಚಟುವಟಿಕೆಗಳನ್ನು ನೀಡುವ ಶಿಕ್ಷಕರು ವಿದ್ಯಾರ್ಥಿಗಳಲ್ಲಿ ಯಾವ ಅಂಶಗಳನ್ನು ಬೆಳೆಸುತ್ತಾರೆ? ಸೊ ಈಗ ಈ ಪ್ರಶ್ನೆ ಕ್ಲಿಯರ್ ನಿಮಗೆ ಅರ್ಥ ಆಗಬೇಕು. ಮೊದಲು ಪ್ರಶ್ನೆ ತರುವಾಗ ಅರ್ಥ ಮಾಡ್ಕೊಳ್ಳಿ, ಆಮೇಲೆ ನೀವು ಆನ್ಸರನ್ನು ಏನು ಗೆಸ್ ಮಾಡಬೇಕು, ಆನ್ಸರನ್ನು ಏನು ನೋಡಬೇಕು ಅನ್ನೋದನ್ನು ಯೋಚನೆ ಮಾಡಿ. ಸೊ ಬಿಫೋರ್ ಲೆಸನ್ ಅಂದರೆ ಪ್ರಾರಂಭಿಸುವಕ್ಕಿಂತ ಮುಂಚೆ ಈ ಧಾರಾವಾಹಿಯಲ್ಲಿ ಹಿಂದೆ ನಡೆದ ಘಟನೆಗಳು ಅಂತ ತೋರಿಸ್ತಾರಲ್ಲ, ಆ ಥರ ಹಿಂದಿನ ಪಾಠಕ್ಕೆ ಸಂಬಂಧಿಸಿದ ಒಂದಷ್ಟು ಆ್ಯಕ್ಟಿವಿಟೀಸನ್ನು ಮಾಡಿ ಶಿಕ್ಷಕರು ವಿದ್ಯಾರ್ಥಿಗಳಲ್ಲಿ ಏನು ಅಂಶವನ್ನು ಬೆಳೆಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಈಗ ಆಪ್ಷನ್ಸನ್ನು ನೋಡ್ತಾ ಹೋಗೋಣ ಒಂದೊಂದೇ. ಶಿಕ್ಷೆಯ ಭಯ, ಬಾಹ್ಯ ಪ್ರೇರಣೆ, ಕಲಿಯಲು ಸಿದ್ಧತೆ, ಕೃತಕ ನಿಯಮಬದ್ಧತೆ. ಸೊ ಹಾಗಾದರೆ ಈಗ ಏನೋ ಒಂದು ಆ್ಯಕ್ಟಿವಿಟಿ ಮಾಡ್ತಾ ಇದ್ದಾರೆ ಲಾಸ್ಟ್ ಕ್ಲಾಸಿಗೆ ಸಂಬಂಧಪಟ್ಟಿದ್ದು ಅಂತಂದಾಗ ಈ ಒಂದು ತರಗತಿಯಲ್ಲಿ ಅದಕ್ಕೆ ಸಂಬಂಧಪಟ್ಟಿದ್ದು ಏನಾದರೂ ಒಂದು ಸಿದ್ಧತೆಯನ್ನು ಮಾಡ್ತಾ ಇದ್ದಾರೆ. ಸೊ ಕಲಿಯಲಿಕ್ಕೆ ಸಿದ್ಧತೆಯನ್ನು ಮಾಡ್ತಾ ಇದ್ದಾರೆ ಅನ್ನೋಂಥ ಅರ್ಥ ಕೊಡುತ್ತೆ. ಅಥವಾ ಅವರು ಯಾವುದೋ ಒಂದು ಅಂಶ ಒಡ್ತಾ ಇದ್ದಾರೆ, ನಾನು ಇವಾಗ ಒಂದು ಆ್ಯಕ್ಟಿವಿಟಿ ಕೊಡ್ತೀನಿ, ಅದನ್ನು ಮಾಡಿ ಯಾರು ಫಸ್ಟ್ ಮಾಡ್ತೀರಲ್ಲ ಅವ್ರಿಗೊಂದು ಪ್ರೈಸ್ ಕೊಡ್ತೀನಿ. ಸೊ ಅದು ಏನದು, ಆ ಒಂದು ಆನ್ಸರ್ ಏನಕ್ಕೆ ಸಂಬಂಧಪಡುತ್ತೆ? ಬಾಹ್ಯ ಪ್ರೇರಣೆ.
ಎಸ್, ಕ್ಲಿಯರ್ ಆಯಿತಾ? ಆ್ಯಕ್ಟಿವಿಟಿ ಕೊಡ್ತೀನಿ, ನಿಮ್ಗೆ ಬಹುಮಾನ ಕೊಡ್ತೀನಿ ಅನ್ನೋದು ಬಾಹ್ಯ ಪ್ರೇರಣೆ. ಈಗ ಇನ್ನೊಂದು, ಈಗ ನಾನು ನೀವೇನಾದರೂ ಹೋಮ್ವರ್ಕ್ ಮಾಡಲಿಲ್ಲ ಅಂತ ಅಂದರೆ ನಾಳೆ ನಿಮಗೆ ಐತೆ, ಈಗ ಸರಿಯಾಗಿ ಪಾಠ ಕೇಳಬೇಕು, ಇದು ಶಿಕ್ಷೆಯ ಭಯ, ಅಯ್ಯಪ್ಪ ಸರ್ ಹೊಡಿತಾರೆ. ಸೊ ಈ ರೀತಿಯಾಗಿ ಒಂದೊಂದು ಆಯ್ಕೆಗೆ ಒಂದೊಂದು ರೀತಿಯಲ್ಲಿ ನಾವು ಗುರುತನ್ನು ಮಾಡ್ಬೋದು. ಬಟ್ ಇಲ್ಲಿ ಕಲೀಲಿಕ್ಕೆ ಸಿದ್ಧತೆಯನ್ನು ಶಿಕ್ಷಕರು ಮಾಡ್ತಾ ಇದ್ದಾರೆ. ಸೊ ನಾವು ಈ ರೀತಿ ಗೆಸ್ಸನ್ನು ಮಾಡ್ಬೋದು. ಅಂದರೆ ವಿದ್ಯಾರ್ಥಿಗಳು ಕಲೀಲಿಕ್ಕೆ ಸಿದ್ಧರಾಗುವಾಗ ಹೊಸ ವಿಚಾರಗಳನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ಇದನ್ನು ಥಾರ್ನ್ಡೈಕ್ರವರ ಸಿದ್ಧತಾ ನಿಯಮಕ್ಕೆ ಸಂಬಂಧಪಟ್ಟಂತೆ ಹೇಳ್ತಾರೆ. ಥಾರ್ನ್ಡೈಕು ಲಾ ಆಫ್ ರೆಡಿನೆಸ್ ಅಂತ ಹೇಳಿದರು, ಸಿದ್ಧತೆಯ ನಿಯಮ. ಸೊ ಅದಕ್ಕೆ ಅವ್ರ ಆ್ಯಕ್ಟಿವಿಟಿನ ಕೊಡ್ತಾರೆ ಲಾಸ್ಟ್ ಕ್ಲಾಸಿಂದು ಅಂತ ನಮಗಿಲ್ಲಿ ಗೊತ್ತಾಗುತ್ತೆ. ನೆಕ್ಸ್ಟ್, ವಿದ್ಯಾರ್ಥಿಯು ಒಂದು ಪಾಠದಲ್ಲಿ ಅಂಕಗಳನ್ನು ಕಡಿಮೆ ಪಡೆದರೂ ಮುಂದಿನ ಪಾಠದಲ್ಲಿ ಉತ್ತಮ ಪ್ರದರ್ಶನ ನೀಡಲು ಪ್ರಯತ್ನಿಸುತ್ತಾನೆ. ಇದು ಕಲಿಕೆಯ ಯಾವ ಸಿದ್ಧಾಂತವನ್ನು ತೋರಿಸುತ್ತದೆ? ಸೊ ಇದನ್ನು ಕೂಡ ನೀಟಾಗಿ ಅರ್ಥ ಮಾಡ್ಕೊಳ್ಳಿ. ಒಂದು ಪಾಠದಲ್ಲಿ ಅಂಕಗಳು ಕಡಿಮೆ ಬಂದಿದ್ದಾವೆ. So out of ten he got six marks ಒಂದು ಲೆಸನ್ನಲ್ಲಿ. ಇನ್ನೊಂದು ಲೆಸನ್ನಲ್ಲಿ ನಾನು ಒಂದು ಅಟ್ಲೀಸ್ಟ್ ಏಯ್ಟ್ ಅಥವಾ ನೈನನ್ನು ತಗೋಬೇಕು ಅಂತ ಅವನು ಸೆಕೆಂಡ್ ಲೆಸನ್ಗೆ ಪ್ರಯತ್ನ ಮಾಡ್ತಾನೆ. ಸೊ ಇದು ಯಾವ ಸಿದ್ಧಾಂತವನ್ನು ತೋರಿಸುತ್ತದೆ? ನಕಾರಾತ್ಮಕ ಪ್ರೇರಣೆ, ಬಲವರ್ಧನೆ ಸಿದ್ಧಾಂತ, ವೀಕ್ಷಣಾ ಕಲಿಕೆ, ಅಚಾನಕ್ ಕಲಿಕೆ ಅಂತ ಇದೆ. ಸೊ ಇಲ್ಲಿ ನಿಮ್ಗೆ ಗೊತ್ತಾಯಿತು. ಸೊ ಪಾಸಿಟಿವ್ ಕಡೆಗೆ ಡೆವಲಪ್ಮೆಂಟ್ ಆಗ್ತಾ ಇದೆ. ಸೊ ಡೆವಲಪ್ಮೆಂಟ್ ಆಗ್ತಾ ಇದೆ ಅಂದಾಗ ಅದನ್ನು ನಕಾರಾತ್ಮಕ ಅಂತ ಹೇಳಲಿಕ್ಕೆ ಸಾಧ್ಯ ಇದೆಯಾ? ಇಲ್ಲ. ಬದಲಾಗಿ ಬಲವರ್ಧನ ಸಿದ್ಧಾಂತ ಮೀನ್ಸ್ ಅವನು ನೆಕ್ಸ್ಟು ನಾನು ಉತ್ತಮ ಫಲಿತಾಂಶವನ್ನು ಪಡೆದರೆ ಅಥವಾ ಪ್ರಶಂಸೆ ವಿದ್ಯಾ ಪ್ರಶಂಸೆ ವಿದ್ಯಾರ್ಥಿಯಲ್ಲಿ ಮುಂದಿನ ಬಾರಿ ಹೆಚ್ಚು ಅಂಕಗಳನ್ನು ಪ್ರಯತ್ನಿಸಲಿಕ್ಕೆ ಪ್ರೇರೇಪಣೆಯನ್ನು ಉಂಟು ಮಾಡುತ್ತೆ. ಸೊ ಅದು ಒಂದು ಬಲವರ್ಧನೆ ಸಿದ್ಧಾಂತ ಅಂತ ನಾವು ಹೇಳ್ತೀವಿ. ಮಕ್ಕಳಿಗೂ ಅಷ್ಟೇ, ನಾವು ಹೇಳುವಾಗ ಭಾಳ ಜನ ಪೈಥಾಗೊರಸ್ ಥೀರಮ್ ಏಳನೇ ಕ್ಲಾಸಿಗೆ ಬರುತ್ತೆ, ಆ ಪೈಥಾಗೊರಸ್ನ ಸಿದ್ಧಾಂತವನ್ನು ಹೇಳಿ ಅಂತ ಹೇಳಿದರೆ ನಾವು ಬರೆಯುವಾಗ ಪೈಥಾಗೊರಸ್ನ ಸಿದ್ಧಾಂತ ವಿಕರ್ಣದ ಮೇಲಿನ ವರ್ಗ ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿರುತ್ತದೆ. ನೀವು ಎಷ್ಟು ಸರಿನಾದರೂ ಹೇಳ್ರಿ, ಹ್ಞೂ ಹ್ಞೂ ಹೇಳಲ್ಲ. ಸೊ ಅವಾಗ ಅವ್ರಿಗೆ ಆಯಿತು, ಈಗ ಬಿಡು, ನಾಳೆ ಆದರೂ ಪ್ರಾಕ್ಟೀಸ್ ಮಾಡ್ಕೊಂಬ, ನೆಕ್ಸ್ಟ್ ಹೇಳುವಂತೆ. ಈ ರೀತಿ ನೆಕ್ಸ್ಟ್ ಟೈಮ್ ಅಂತ ನಾವೇನು ಕೊಡ್ತೀವಿ ಅದು ಬಲವರ್ಧನೆಗೆ ಸಂಬಂಧಪಡುತ್ತೆ. ಮುಂದಿನ ಪ್ರಶ್ನೆ ನೋಡಿ, ಕಲಿಕೆಯು ವ್ಯಕ್ತಿಯ ನಡವಳಿಕೆಯಲ್ಲಿ ಶಾಶ್ವತ ಬದಲಾವಣೆಯನ್ನು ಉಂಟು ಮಾಡುತ್ತೆ. ಈ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟವರು ಯಾರು? ಕಲಿಕೆಯು ವ್ಯಕ್ತಿಯ ನಡವಳಿಕೆಯಲ್ಲಿ ಶಾಶ್ವತ ಬದಲಾವಣೆಯನ್ನು ಉಂಟು ಮಾಡುತ್ತದೆ. ಸೊ ಯಾರು ಹೇಳಿದ್ದಿದ್ದನ್ನ? ಸ್ಕಿನ್ನರ್, ಥಾರ್ನ್ಡೈಕ್, ಕ್ರೋ ಮತ್ತು ಕ್ರೋ, ಪಿಯಾಜೆ. ಎಸ್, ಸರಿಯಾದ ಉತ್ತರ ಬಂದು ಕ್ರೋ ಮತ್ತು ಕ್ರೋರವರು ಹೇಳ್ತಾರೆ. ಅಂದರೆ ಕ್ರೋ ಮತ್ತು ಕ್ರೋರವರ ಪ್ರಕಾರ ಕಲಿಕೆಯು ಅನುಭವದ ಫಲವಾಗಿ ವ್ಯಕ್ತಿಯ ನಡವಳಿಕೆಯಲ್ಲಿ ಬದಲಾವಣೆಯನ್ನು ಉಂಟು ಮಾಡುತ್ತೆ ಅಂತೇಳಿ ಹೇಳ್ತಾರೆ. ನೆಕ್ಸ್ಟು, ಪರೀಕ್ಷೆಯ ಸಮಯದಲ್ಲಿ ವಿದ್ಯಾರ್ಥಿಗೆ ಕೈ ಕಾಲು ನಡುಗುವುದು, ಹೃದಯ ನಡುಕ, ಇವು ಯಾವ ರೀತಿಯ ಅಂಶಕ್ಕೆ ಉದಾಹರಣೆ? ಪರೀಕ್ಷೆ ಅಂದಾಗ ಭಯ ಆಗುತ್ತಲ್ವ? ಸೊ ಯಾರೇ ಆಗಲಿ ಪೇಪರ್ ನೋಡಿ, ಈಗ ನೀವು ಏನು ಮಾಡ್ತೀರ ಅಂದರೆ ಪರೀಕ್ಷೆಗೆ ವಿದ್ಯಾರ್ಥಿಗಳಿಗಷ್ಟೇ ಅಲ್ಲ, ಈಗ ನಾವು ಟಿ ಇ ಟಿ ಬರಿತೀವಿ, ಅಂತ ಅಂದಾಗ ಈ ಟಿ ಇ ಟಿಯನ್ನು ಪರೀಕ್ಷೆಯನ್ನು ಬರಿತೀವಿ ಅಂತಂದು ನಾವು ಪೇಪರ್ ಇವತ್ತಿದೆ, ನಾಳೆ ಎಕ್ಸಾಮ್, ಈಗ ಡಿಸೆಂಬರ್ ಆರನೇ ತಾರೀಕು ಅಥವಾ ಡಿಸೆಂಬರ್ ಒಂದು ಡೇಟ್ ಫಿಕ್ಸ್ ಆಗಿದೆ ಅಲ್ಲ, ಆ ಡೇಟಲ್ಲಿ ನೀವು ಹೋಗಿ ಪರೀಕ್ಷೆ ಬರಿತೀನಿ ಅಂದಾಗ ನಿಮ್ಮ ಒಂದು ಕೈಕಾಲು ನಡುಕ ಸ್ಟಾರ್ಟ್ ಆಗುತ್ತೆ, ಯಾರಿಗೇ ಆಗಲಿ. ಅದನ್ನೇ ಪೇಪರ್ ಬರೆದು ಅದರ ನೆಕ್ಸ್ಟ್ ಡೇ ಜನವರಿ ತಿಂಗಳಲ್ಲಿ ಪೇಪರ್ ನಿಮ್ಮ ಕೈಯಲ್ಲಿರುತ್ತೆ, ಕ್ವಶನ್ ಪೇಪರ್ ಇಟ್ಕೊಂಡು ನೋಡಿದಾಗ ಇದೇನು ಬಿಡೋ ಈಸಿ, ಇದು ಇಷ್ಟೇ ಐತೆ ಇದು ಅಂತ ಅನಿಸುತ್ತೆ. ಸೊ ಪರೀಕ್ಷೆ ಸಮಯದಲ್ಲಿ ನಿಮ್ಮ ಕೈಕಾಲು ನಡುಗುತ್ತೆ. ಇದು ಯಾವ ರೀತಿಯ ಒಂದು ಅಂಶ? ಜ್ಞಾನಾತ್ಮಕ ಅಂಶ, ಸಾಮಾಜಿಕ ಅಂಶ, ಭಾವನಾತ್ಮಕ ಅಂಶ ಅಥವಾ ಶಾರೀರಿಕ ಅಂಶ? ಯಾವ ಅಂಶ ಇದು? ಸೊ ನಮ್ಮ ಮೈಂಡ್ ಸೆಟ್ಟಿಗೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಆಗಿರುತ್ತೆ ಇದು. ಸೊ ಇದು ಬಂದು ಇಲ್ಲಿ ಈ ದೇಹದಲ್ಲಿ ಆಗ್ತಕ್ಕಂಥ ಬದಲಾವಣೆಗಳು, ಕೈಕಾಲು ನಡುಗೋದು, ಹೃದಯದ ಒಂದು ನಡುಕ, ಇವೆಲ್ಲವೂ ಕೂಡ ಭಾವನಾತ್ಮಕವಾಗಿ ಬದಲಾವಣೆ ಮನಸ್ಸಿನಿಂದ ಆದರೂ ಕೂಡ ದೇಹದ ಚಲನೆಗಳಲ್ಲಿ ನಾವು ವ್ಯತ್ಯಾಸ ನೋಡೋದ್ರಿಂದ, ಶರೀರದ ನರಮಂಡಲದ ಪ್ರಕ್ರಿಯೆಗಳಾದ್ದರಿಂದ ಅವುಗಳನ್ನು ಶರೀರಕ್ಕೆ ಸಂಬಂಧಿಸಿದ ಅಂಶಗಳು, ಶಾರೀರಕ್ಕೆ ಸಂಬಂಧಿಸಿದ ಅಂಶಗಳು ಅಂತ ನಾವು ಹೇಳ್ಬೋದು. ನೆಕ್ಸ್ಟ್, ಮಕ್ಕಳ ಬೌದ್ಧಿಕ ಬೆಳವಣಿಗೆಯ ಹಂತಗಳನ್ನು ವಿವರಣೆ ನೀಡಿದವರು ಯಾರು ಅಂತ ಕೇಳಿದ್ದಾರೆ. ಸೊ ಯಾರು? ಪಿಯಾಜೆ, ಸ್ಕಿನ್ನರ್, ಥಾರ್ನ್ಡೈಕ್, ವಾಟ್ಸನ್ ಅಂತ ಕೊಟ್ಟಿದ್ದಾರೆ. ಬೌದ್ಧಿಕ ಬೆಳವಣಿಗೆಯ ಒಂದು ಹಂತಗಳು. ಸೊ ಇಲ್ಲಿ ಬೌದ್ಧಿಕ ಬೆಳವಣಿಗೆಗೆ ಸಂಬಂಧಪಟ್ಟಂತೆ ನಮಗೆ ಮಾರ್ಗದರ್ಶನ ಕೊಟ್ಟಿದ್ದು, ಆ ನಾಲ್ಕು ಹಂತಗಳನ್ನು ತಿಳುವಳಿಸಿಕೊಟ್ಟಿದ್ದು ಪಿಯಾಜೆರವರು. ಸೊ ಈ ಪಿಯಾಜೆರವರು ಹೇಳ್ತಾರೆ ಯಾವ್ಯಾವ ಹಂತದಲ್ಲಿ ಮಗು ಹೇಗೆಲ್ಲ ಬೌದ್ಧಿಕ ಬೆಳಗಿ ಬೆಳವಣಿಗೆಯನ್ನು ಹೊಂದುತ್ತೆ ಅಂತ. ನಾಲ್ಕು ಹಂತಗಳು: ಸಂವೇದನಾತ್ಮಕ ಹಂತ, ಪೂರ್ವ ಕಾರ್ಯಾಚರಣೆ ಹಂತ, ಸಾಂದರ್ಭಿಕ ಕಾರ್ಯಾಚರಣೆ ಹಂತ ಮತ್ತು ವಯಸ್ಕ ಕಾರ್ಯಾಚರಣೆ ಹಂತ ಅಂತ ಹೇಳ್ತಾ ಇದ್ದಾರೆ. ಇನ್ನು ವಿದ್ಯಾರ್ಥಿಗಳು ಶಿಕ್ಷಕರ ನಡವಳಿಕೆಯನ್ನು ಅನುಸರಿಸುವುದರಿಂದ ಕಲಿಯುವುದನ್ನು ಯಾವ ಸಿದ್ಧಾಂತಕ್ಕೆ ಸೇರಿದೆ? ಸೊ ಶಿಕ್ಷಕರನ್ನ ಅವರು ಏನು ಮಾಡ್ತಾರೆ ಅಂದರೆ ಅನುಕರಣೆ ಮಾಡ್ತಾರೆ. ಸೊ ಏನು ಮಾಡ್ತಾರೆ ಅವರು ಮಕ್ಕಳು, ಯಾವ ಒಂದು ವಿಧಾನಕ್ಕೆ ಸೇರುತ್ತೆ ನೋಡಿ. ಶಾಸ್ತ್ರೀಯ ನಿಯಮಬದ್ಧತೆ, ಸಂಚಲನ ನಿಯಮಬದ್ಧತೆ, ವೀಕ್ಷಣಾ ಕಲಿಕೆ, ಸಾಮಾಜಿಕ ಬಲವರ್ಧನೆ ಅಂತ ಕೊಟ್ಟಿದ್ದಾರೆ. ಶಿಕ್ಷಕರನ್ನ ನೋಡಿ ನೋಡಿ ಅವರು ಪ್ರಾಕ್ಟೀಸ್ ಮಾಡಿ ಅದೇ ಥರನೇ ಮಾಡ್ಲಿಕ್ಕೆ ಹೋಗ್ತಿರ್ತಾರೆ. ನಾವು ಶಿಕ್ಷಕರು ಅವ್ರ ಮುಂದೆ ಯಾವ ರೀತಿ ನಡ್ಕೊಂತಿರ್ತೀವೋ ಅದೇ ರೀತಿ ನಾವೇನಾದರೂ ಬೈದರೆ ಅದನ್ನೇ ಅವರು ಮಾತಾಡೋದನ್ನು ನಾವು ಗಮನಿಸ್ತೀವಿ. ಸೊ ಹಾಗಾಗಿ ಅವರು ನಮ್ಮನ್ನು ಏನು ಮಾಡ್ತಿರ್ತಾರೆ, ಅಬ್ಸರ್ವ್ ಮಾಡ್ತಿರ್ತಾರೆ. ಸೊ ವೀಕ್ಷಣೆಯನ್ನು ಮಾಡ್ತಿರ್ತಾರೆ. ಸೊ ಬಂಡೂರವರು ಹೇಳ್ತಾರೆ, ವೀಕ್ಷಣಾ ಕಲಿಕೆ ಸಿದ್ಧಾಂತದ ಪ್ರಕಾರ ಮಕ್ಕಳು ಇತರರನ್ನು ನೋಡಿ ಅವರ ನಡವಳಿಕೆಯನ್ನು ಅನುಸರಣೆ ಮಾಡ್ತಾರೆ. ಎಸ್, ಒಬ್ಬ ವಿದ್ಯಾರ್ಥಿ ತನ್ನ ಸ್ನೇಹಿತನಿಗೆ ಸಹಾಯ ಮಾಡುವಾಗ ಸಂತೋಷ ಅನುಭವಿಸುತ್ತಾನೆ. ಇದು ಯಾವ ರೀತಿಯ ಪ್ರೇರಣೆಗೆ ಉದಾಹರಣೆ? ಬಾಹ್ಯ ಪ್ರೇರಣೆ, ಆಂತರಿಕ ಪ್ರೇರಣೆ, ನಕಾರಾತ್ಮಕ ಪ್ರೇರಣೆ, ಕೃತಕ ಪ್ರೇರಣೆ ಅಂತ ಇದೆ. ಸೊ ಇಲ್ಲಿ ನೋಡಿ, ವಿದ್ಯಾರ್ಥಿ ತನ್ನ ಸ್ನೇಹಿತನಿಗೆ ಸಹಾಯ ಮಾಡ್ಬೇಕಾದ್ರೆ ಸಂತೋಷವನ್ನು ಅನುಭವಿಸ್ತಾನೆ. ಇದು ಯಾವ ರೀತಿ? ಮತ್ತೊಬ್ಬರಿಗೆ ಹೆಲ್ಪ್ ಮಾಡುವಾಗ ಅವನು ಖುಷಿ ಪಡ್ತಾನೆ, ಹಾಡು ಹೇಳುವಾಗ ತಾನೇ ಖುಷಿ ಪಡ್ತಾನೆ. ಅದನ್ನೇ ಸಂಭಾವನೆಗೋಸ್ಕರ ಹಾಡು ಹೇಳಿದರೆ ಅದು ಬಾಹ್ಯ ಪ್ರೇರಣೆ, ತನ್ನ ಖುಷಿ ಹೇಳುವಂಥದ್ದು ಆಂತರಿಕ ಪ್ರೇರಣೆ. ಸೊ ನೆಗೆಟಿವಿಟಿ ಇದ್ದರೆ ಅಲ್ಲಿ ನಕಾರಾತ್ಮಕ ಪ್ರೇರಣೆ. ಅದು ಟೆ ಆ ಥರ ನೀವು ಅದನ್ನು ಗೆಸ್ ಮಾಡಬೇಕು. ಈಗ ನಾನು ಹೇಳಿದಂತೆ ನಿಮ್ಗೆ ಉತ್ತರ ಗೆಸ್ ಮಾಡಿದಿರಿ ಅಂತ ಅಂದ್ಕೊಳ್ತೀನಿ. ಎಸ್, ನನಗನ್ಸುತ್ತೆ ಅಥವಾ ಆಂತರಿಕ ಪ್ರೇರಣೆ ಸರಿಯಾದ ಉತ್ತರ.
ಕೆಲಸ ಅಂದರೆ ನಾನು ಆ್ಯಕ್ಚುಲಿ ಕ್ವಶನ್ ಪೇಪರ್ನ ಒಮ್ಮೆ ನೋಡಿದ್ದೆ ಅಷ್ಟೇ, ಬಟ್ ಆನ್ಸರ್ನ ನಾನು ಮಾಡಿರಲಿಲ್ಲ. ನಿಮ್ಮೊಟ್ಟಿಗೆ ನಾನು ಕಲಿಯೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಸುಮ್ಮನೆ ಏನು ಮಾಡೋದು, ಒಂದು ಪ್ರಯತ್ನ. ಎಸ್, ಆಂತರಿಕ ಒಂದು ಪ್ರೇರಣೆ ಇದ್ದಾಗ ಅತ್ಯಂತ ಹೆಚ್ಚಿನದಾಗಿ ಪ್ರೇರಣೆ ಆಗುತ್ತೆ. ಸೊ ನೆಕ್ಸ್ಟ್, ವಿದ್ಯಾರ್ಥಿಯು ತನ್ನ ತಪ್ಪಿನಿಂದ ಕಲಿಯುವಾಗ ಅದು ಯಾವ ರೀತಿಯ ಕಲಿಕೆಯಾಗುತ್ತದೆ ಅಂತ ಕೇಳಿದರೆ, ಸೊ ವೀಕ್ಷಣಾ ಕಲಿಕೆ, ಅನುಭವಾತ್ಮಕ ಕಲಿಕೆ, ನೇರ ಕಲಿಕೆ, ಸ್ಮರಣಾತ್ಮಕ ಕಲಿಕೆ. ಅಂದರೆ ವಿದ್ಯಾರ್ಥಿ ತನ್ನ ತಪ್ಪಿನಿಂದಲೇ, ಅಂದರೆ ಆ ಒಂದು ಎಕ್ಸ್ಪೀರಿಯನ್ಸ್ ಏನಾಗುತ್ತೆ ಅದನ್ನ ಅನುಭವಾತ್ಮಕ ಕಲಿಕೆ ಅಂತ ನಾವು ಕರಿಬೋದು. ಅಂದರೆ ಅನುಭವದ ಮೂಲಕ ವಿದ್ಯಾರ್ಥಿಯು ತನ್ನ ತಪ್ಪುಗಳಿಂದ ಕಲಿಯುವಂತಹ ಒಂದು ಸಿದ್ಧಾಂತವನ್ನು ಮಾಡ್ತಾನೆ. ನೆಕ್ಸ್ಟು, ವಿದ್ ಕ ಶಿಕ್ಷಕರು ವಿದ್ಯಾರ್ಥಿಗಳನ್ನು ಪಾಠದ ನಂತರ ಐದು ನಿಮಿಷದಲ್ಲಿ ಪಾಠದ ಸಾರಾಂಶವನ್ನು ಹೇಳುವಂತೆ ಕೇಳ್ತಾರೆ. ಇದರ ಉದ್ದೇಶ ಶಿಕ್ಷಕರು ಸಮಯ ಉಳಿಸುವುದು, ವಿದ್ಯಾರ್ಥಿಗಳ ಶ್ರವಣ ಸಾಮರ್ಥ್ಯ ಪರೀಕ್ಷೆ, ಕಲಿಗೆ ಕಲಿಕೆಯ ಸ್ಥಿರತೆಯನ್ನು ಹೆಚ್ಚಿಸುವುದು, ಪಾಠದ ಉದ್ದವನ್ನು ಉದ್ದ ಹೆಚ್ಚಿಸುವುದು. ಸೊ ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂದರೆ, ಸೊ ವಿದ್ಯಾರ್ಥಿಗಳ ಒಂದು ಸ್ಥಿರತೆ, ಮುಖ್ಯವಾಗಿ ಅವ್ರು ಏನು ಕಲ್ತಿದ್ದಾರೆ ಏನಿಲ್ಲ ಅಂತಕ್ಕಂಥದ್ದನ್ನು ಆ ಮನಸ್ಸಿನಲ್ಲಿ ಹೆಚ್ಚು ದಿನಗಳ ಕಾಲ ಉಳಿಲಿಕ್ಕೆ ಶಿಕ್ಷಕರು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಸ್ಥಿರವಾಗಿ ಅವರ ಕಲಿಕೆಯನ್ನು ಶಾಶ್ವತಗೊಳಿಸ್ತಕ್ಕಂಥದ್ದು ಅದರ ಒಂದು ಉದ್ದೇಶ. ಇನ್ನು ಶಿಕ್ಷಕರು ಪಾಠ ಹೇಳುವಾಗ ಚಿತ್ರಗಳು, ಮಾದರಿಗಳು ಮತ್ತು ವಿಡಿಯೋಗಳನ್ನು ಬಳಸ್ತಾರೆ. ಇದಕ್ಕೆ ಏನ್ ಇದರಿಂದ ಏನು ಸಾಧ್ಯವಾಗುತ್ತದೆ? ವಿದ್ಯಾರ್ಥಿಗಳು ಮನೋರಂಜನೆ ಪಡಿತಾರೆ, ಪಾಠದ ಸಮಯ ಕಡಿಮೆ ಆಗುತ್ತದೆ, ಕಲಿಕೆ ಸ್ಪಷ್ಟ ಮತ್ತು ಅರ್ಥಪೂರ್ಣವಾಗುತ್ತದೆ, ಅಂಕಗಳು ತಕ್ಷಣ ಹೆಚ್ಚಾಗುತ್ತವೆ. ಸೊ ಇಲ್ಲಿ ನೀವು ಇದಕ್ಕೆ ನಾನು ಎಕ್ಸ್ಪ್ಲೈನ್ ಮಾಡೋದೇ ಬೇಕಾಗಿಲ್ಲ, ಭಾಳ ಸಿಂಪಲ್. ಆಪ್ಷನ್ ಸಿ, ಕಲಿಕೆಯ ಸ್ಪಷ್ಟ ಮತ್ತು ಅರ್ಥಪೂರ್ಣವಾಗುತ್ತೆ. ಶಿಕ್ಷಕರು ಟಿ ಎಲ್ ಎಂ ಅಥವಾ ಮಾದರಿಗಳು, ಚಿತ್ರಗಳು, ವಿಡಿಯೋಗಳು ಇವುಗಳನ್ನು ತೋರಿಸೋದ್ರಿಂದ ಅಬ್ಸ್ಟ್ರಾಕ್ಟ್ ಅಂದರೆ ಅಮೂರ್ತವಾಗಿರ್ತಕ್ಕಂಥವು ಮೂರ್ತ ರೂಪಕ್ಕೆ ಬಂದು ಮಕ್ಕಳಿಗೆ ಇನ್ನಷ್ಟು ಅನುಭವಗಳ ಮೂಲಕ ಕಲಿಕೆ ಆಗುತ್ತೆ. ಈಗ ನೋಡಿ, ಒಂದು ಪಾಠ ಮಾಡೋದಕ್ಕೂ ವಿದ್ಯಾರ್ಥಿಗಳು ಸಿನಿಮಾ ನೋಡಿ ಅರ್ಧ ಸ್ಟೋರಿ ಹೇಳೋದಕ್ಕೂ ವ್ಯತ್ಯಾಸ ಇರುತ್ತೆ. ಮಲ್ಟಿಮೀಡಿಯಾ ಬೇಗ ಎಫೆಕ್ಟಿವ್ ಆಗಿ ಅರ್ಥಪೂರ್ಣವಾದಂಥ ಕಲಿಕೆಯನ್ನು ಉಂಟು ಮಾಡುತ್ತೆ. ಸೊ ಕಲಿಕೆ ಸ್ಪಷ್ಟ ಮತ್ತು ಅರ್ಥಪೂರ್ಣ. ದೃಶ್ಯ ಮತ್ತು ಶ್ರಾವ್ಯ ಉಪಕರಣಗಳ ಬಳಕೆಯಿಂದ ವಿದ್ಯಾರ್ಥಿಗಳು ಹೆಚ್ಚಿನದಾಗಿ ಗಮನ ಹರಿಸಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ವಿದ್ಯಾರ್ಥಿಯು ಪರೀಕ್ಷೆಯಲ್ಲಿ ಎಂಬತ್ತು ಅಂಕಗಳನ್ನು ಪಡೆದಿದ್ದಾನೆ, ಆತ ಖುಷಿಯಾಗಿಲ್ಲ, ಏಕೆಂದರೆ ಆತನಿಗೆ ತೊಂಬತ್ತು ಅಂಕಗಳು ಬಂದಿವೆ. ಏಕೆಂದರೆ ಅವನ ಸ್ನೇಹಿತ ಇನ್ನೊಬ್ಬ ವಿದ್ಯಾರ್ಥಿಗೆ ಕಂಪೇರ್ ಮಾಡಿ ಅವನು ಖುಷಿಯಾಗಿಲ್ಲ ಅಂತ ಹೇಳೋದಾದರೆ ಅದು ಯಾವ ರೀತಿಯಾದಂಥ ತತ್ವ ಅಂತ ಕೇಳಿದರೆ, ಸೊ ಇದಕ್ಕೆ ಆಪ್ಷನ್ಸನ್ನು ನೋಡಿ: ಸಾಮಾಜಿಕ ಹೋಲಿಕೆ, ಆಂತರಿಕ ಪ್ರೇರಣೆ, ಬಲವರ್ಧನೆ, ಸಿದ್ಧತೆ. ಸೊ ಸಿದ್ಧತೆ ಬರಲ್ಲ, ಬಲವರ್ಧನೆ ಆಗಲ್ಲ, ಇನ್ನು ಪ್ರೇರಣೆ ಕೂಡ ಖಂಡಿತ ಆಗಲ್ಲ, ಬದಲಾಗಿ ಸಾಮಾಜಿಕ ಹೋಲಿಕೆ ಅಂತ ನಾವು ಹೇಳ್ಬೋದು. ಒಂದಕ್ಕೊಂದು ಒಬ್ರನ್ನೊಬ್ಬರು ಕಂಪೇರ್ ಮಾಡ್ಕೊಳ್ಳೋದನ್ನು, ತಮ್ಮ ಸಾಧನೆಯನ್ನು ಇತರರಿಗೆ ಹೋಲಿಸ್ಕೊಳ್ಳೋದನ್ನು ಹೋಲಿಕೆಯ ಸಿದ್ಧಾಂತ ಅಂತ ಹೇಳ್ತೀವಿ. ಕಲಿಕೆಯಲ್ಲಿ ವಿದ್ಯಾರ್ಥಿ ತಪ್ಪು ಮಾಡಿದಾಗ ಶಿಕ್ಷಕರು ನೀನು ಚೆನ್ನಾಗಿ ಪ್ರಯತ್ನಿಸುತ್ತಿದ್ದೀಯಾ ಎಂದು ಹೇಳ್ತಾರೆ. ಅಂದರೆ ತಪ್ಪು ಮಾಡಿದ್ದಾನೆ ಅಂದರೂ ಕೂಡ ಅವನಿಗೆ ಪರವಾಗಿಲ್ಲ, ವೆಲ್ ಟ್ರೈ ಅಂತ ಹೇಳುವಂಥದ್ದು ಯಾವ ತಂತ್ರಕ್ಕೆ ಉದಾಹರಣೆಯಾಗಿದೆ? ಶಿಕ್ಷೆ, ಬಲವರ್ಧನೆ, ತಟಸ್ಥ ಪ್ರಕ್ರಿಯೆ, ನಕಾರಾತ್ಮಕ ಪ್ರೇರಣೆ.
ಸೊ ಇಲ್ಲಿ ಏನಂತ ಹೇಳ್ಬೋದು ನಾವು? ಆಪ್ಷನ್ಸ್ ಶಿಕ್ಷೆ ಖಂಡಿತ ಅಲ್ಲ, ಯಾಕೆಂದರೆ ಅಲ್ಲಿ ನೀನು ಚೆನ್ನಾಗಿ ಪ್ರಯತ್ನಿಸುತ್ತಿದ್ದೀಯಾ ಅಂತ ಹೇಳುವಂಥದ್ದು ಶಿಕ್ಷೆಗೆ ಸಂಬಂಧಪಡಲ್ಲ. ಇನ್ನು ನ್ಯೂಟ್ರಲ್ ಆಗಂತೂ ಇಲ್ಲ, ಅವರು ನಕಾರಾತ್ಮಕವಾಗಿಯೂ ಕೂಡ ಹೇಳ್ತಾ ಇಲ್ಲ. ಸೊ ನಾವು ಇದನ್ನು ಕೂಡ ಬಲವರ್ಧನೆ ಅಂತ ಹೇಳ್ಬೋದು. ವಿದ್ಯಾರ್ಥಿ ಪ್ರಯತ್ನವನ್ನು ಗುರುತಿಸುವುದು ಬಲವರ್ಧನೆಯಾಗಿದೆ. ಇದನ್ನು ಮುಂದಿನ ಪ್ರಯತ್ನಕ್ಕೆ ಪ್ರೇರಣೆಯಾಗಿ ಶಿಕ್ಷಕರು ಬಳಸ್ಬೋದು. ಸೊ ನಾವೇನು ಮಾಡ್ತೀವಿ, ಏ ಏನೋ ದನ ಕಾಯರೋ ಏನ್ರೋ ನೀವು ಬುದ್ಧಿ ಇಲ್ಲೇನ್ರೋ ಹಂಗ್ರೋ ಹಿಂಗ್ರೋ. ಸೊ ಅದು ಅಲ್ಲ, ನೆಗೆಟಿವಿಟಿಯನ್ನು ತುಂಬಾರದು, ಪ್ರೇರಣೆಯನ್ನು ಮಾಡಬೇಕು ಅನ್ನೋದು ಸೈಕಾಲಜಿ ಹೇಳುವಂಥದ್ದು. ಇನ್ನು ಸ್ಟಿಮ್ಯುಲಸ್ ರೆಸ್ಪಾನ್ಸ್, ಪ್ರಚೋದನೆ ಪ್ರತಿಕ್ರಿಯೆ ತತ್ವವನ್ನು ನೀಡಿದವರು ಯಾರು? ಪಾವ್ಲೋರವರು, ಸ್ಕಿನ್ನರ್, ವ್ಯಾಟ್ಸನ್ ಮತ್ತು ಥಾರ್ನ್ಡೈಕ್. ಸೊ ನಮಗೆ ಗೊತ್ತು ಇದು ಉತ್ತರ. ಎಸ್ ಆರ್ ಬಂಧವನ್ನು ಕೊಟ್ಟವರು ಥಾರ್ನ್ಡೈಕ್ ಅವರು. ಅಂದು ಅವರು ಪ್ರಯೋಗ ಮಾಡಿದರು, ಒಂದು ಸಮಸ್ಯೆ ಪೆಟ್ಟಿಗೆಯಲ್ಲಿ ಬೆಕ್ಕನ್ನು ಕೂಡ ಹಾಕ್ಬಿಟ್ಟಿದ್ರು. ಅದು ಆಕಸ್ಮಿಕವಾಗಿ ಅದಕ್ಕೆ ಹಸಿವಿತ್ತು, ಪ್ರೇರಣೆ ಇತ್ತು, ಅದಕ್ಕೆ ಅದು ರೆಸ್ಪಾನ್ಸ್ ಮಾಡ್ತಾ ಇತ್ತು. ಮುಂದೆ ಒಂದು ಆಹಾರ ಮೀನನ್ನು ಇಟ್ಟಿದ್ರು, ಅದು ಅಗಳಿಯನ್ನು ತುಳಿದು ಹೊರಗೆ ಬಂತು. ಈ ಸಿದ್ಧಾಂತ ನಿಮ್ಗೆ ಗೊತ್ತಿದೆ. ಅದು ಲಾ ಆಫ್ ರೆಡಿನೆಸ್ ಮತ್ತು ಯಾವ ರೀತಿಯಾಗಿ ಪ್ರೇರಣೆಯನ್ನು ಹೊಂತು, ಅದಕ್ಕೆ ಏನು ರೆಸ್ಪಾನ್ಸ್ ಮಾಡ್ತು, ಕೊನೆಗೆ ಹೇಗೆ ಕಲೀತು, ಅದೆಲ್ಲವನ್ನು ಕೂಡ ಆ ಪ್ರಯೋಗದಲ್ಲಿ ನೀವು ನೋಡಿದ್ರಿ. ಸೊ ಥಾರ್ನ್ಡೈಕರ್ ಅವರು ಆ ಒಂದು ಸಿದ್ಧಾಂತವನ್ನು ನಮಗೆ ಕೊಟ್ಟಿದ್ದಾರೆ. ಲರ್ನಿಂಗ್ ಬೈ ಡೂಯಿಂಗ್ ಎಂಬ ಕಲಿಕೆ ಸಿದ್ಧಾಂತ ತತ್ವ ಯಾರಿಗೆ ಸೇರಿದೆ? ಲರ್ನಿಂಗ್ ಬೈ ಡೂಯಿಂಗ್ ಅಂತ ಯಾರು ನಮಗೆ ಸಿದ್ಧಾಂತವನ್ನು ಕೊಟ್ಟಿದ್ದು? ಮಾಡುತ್ತಾ ಕಲಿಯ ಮೂಲಕ ಹೆಚ್ಚಿಗೆ ಕಲಿಕೆ ಆಗುತ್ತೆ ಅಂತ. ಡೂಯಿ ಅವರು, ಪಾವ್ಲೋರವರು, ವ್ಯಾಟ್ಸನ್ ಅವರು, ಸ್ಕಿನ್ನರ್ ಅವರು. ಸರಿಯಾದ ಉತ್ತರ ಡೂಯಿ ಅವರು. ಅಂದರೆ ಮಕ್ಕಳು ಚಟುವಟಿಕೆ ಮತ್ತು ಅನುಭವದ ಮೂಲಕ ಹೆಚ್ಚಿಗೆ ಕಲಿತಾರೆ ಅಂತಕ್ಕಂಥ ಒಂದು ಅಂಶವನ್ನು ಅವರು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ನೆಕ್ಸ್ಟ್, ವಿದ್ಯಾರ್ಥಿ ತನ್ನ ಸಾಮರ್ಥ್ಯದ ಬಗ್ಗೆ ಅನುಮಾನ ಹೊಂದಿದಾಗ ಶಿಕ್ಷಕರು ಪ್ರೋತ್ಸಾಹ ನೀಡುತ್ತಾರೆ. ಇದು ಯಾವ ರೀತಿಯ ಬೆಂಬಲ? ಭೌತಿಕ ಬೆಂಬಲ, ಮಾನಸಿಕ ಬೆಂಬಲ, ತಾಂತ್ರಿಕ ಬೆಂಬಲ, ಸಾಮಾಜಿಕ ಬೆಂಬಲ. ಸೊ ಅವನಿಗೆ ಮೈಂಡನ್ನು ನಾವು ಡೆವಲಪ್ ಮಾಡಬೇಕಾಗಿದೆ. ಸೊ ಹಾಗಾಗಿ ಮಾನಸಿಕ ಬೆಂಬಲ ಅಂತ ನಾವು ಹೇಳ್ಬೋದು. ಭೌತಿಕ ಅಂದರೆ ಫಿಸಿಕಲ್ ಆಗುತ್ತೆ. ಸೊ ಶಿಕ್ಷಕರ ಪ್ರೋತ್ಸಾಹ ವಿದ್ಯಾರ್ಥಿ ಆತ್ಮವಿಶ್ವಾಸವನ್ನು ಹೆಚ್ಚಿಗೆ ಮಾಡಲಿಕ್ಕೆ ಮನೋಬಲವನ್ನು ನೀಡುತ್ತೆ. ನೆಕ್ಸ್ಟ್, ಒಬ್ಬ ವಿದ್ಯಾರ್ಥಿ ಸೈಕಲ್ ಓಡಿಸಲು ಮೊದಲು ಬಿದ್ದರೂ ಮತ್ತೆ ಪ್ರಯತ್ನಿಸುತ್ತಾನೆ. ಇದು ಯಾವ ತತ್ವಕ್ಕೆ ಸೇರಿದ್ದು? ಪ್ರಯತ್ನ ದೋಷ ಸಿದ್ಧಾಂತ, ಬಲವರ್ಧನೆ ಸಿದ್ಧಾಂತ, ವೀಕ್ಷಣಾ ಕಲಿಕೆ, ಶಾಸ್ತ್ರೀಯ ನಿಯಮಬದ್ಧತೆ. ಇಲ್ಲಿ ನಿಮ್ಗೆ ಗೊತ್ತಾಗತ್ತೆ, ಎರರ್ ಆದರೂ ಕೂಡ ಮತ್ತೆ ಮತ್ತೆ ಪ್ರಯತ್ನ ಮಾಡಿ ಅದನ್ನು ದೋಷವನ್ನು ನಿವಾರಣೆ ಮಾಡ್ಕೊಳ್ತಾನೆ. So I think first one is the right answer. ಅಂದರೆ ಥಾರ್ನ್ಡೈಕ್ರವ್ರು ಹೇಳ್ದಂಗೆ, ಥಾರ್ನ್ಡೈಕ್ರವರ ಸಿದ್ಧಾಂತ, ಪ್ರಯತ್ನ ಮಾಡುತ್ತೆ ಬೆಕ್ಕು ಹೊರಗೆ ಬರಲಿಕ್ಕೆ ಆ ಒಂದು ಸಮಸ್ಯೆಯ ಪೆಟ್ಟಿಗೆ ಒಳಗಡೆ. ನಾನು ಆಗಲೇ ಹೇಳ್ದಂಗೆ ಆ ಸಮಸ್ಯೆಯ ಪೆಟ್ಟಿಗೆಯನ್ನು ಏನದು ಹೊರಗೆ ತರೋಕ್ಕೆ ಪ್ರಯತ್ನ ಮಾಡ್ತದೆ. ಸೊ ಆಗ ಅದಕ್ಕೆ ಸಮಸ್ಯೆಯಿಂದ ಹೊರಗೆ ಬರೋಕ್ಕಾಗಲ್ಲ, ಬಟ್ ಪ್ರಯತ್ನ ಮಾಡ್ತಾನೆ ಇರುತ್ತೆ ಅದು. ಸೊ ಫೈನಲಿ ಸಕ್ಸಸ್ ಆಗುತ್ತೆ. ಒಂದು ಅಗುಳಿಯನ್ನು ತುಳಿದ್ಬಿಟ್ಟು ಆ ಪೆಟ್ಟಿಗೆ ಒಳಗಡೆ ಏನೋ ಒಂದು ಬಟನ್ ಇದೆ, ಇದನ್ನು ತುಳಿದ್ರೆ ಡೋರ್ ಓಪನ್ ಆಗುತ್ತೆ. ಸೊ ನೆಕ್ಸ್ಟ್ ಅದಕ್ಕೆ ಊಟ ಬೇಕಾದರೆ ಅದನ್ನು ತುಳಿಯುತ್ತೆ, ಡೋರ್ ಓಪನ್ ಆದಾಗ ಹೊರಗಡೆ ಬಂದು ಆಹಾರವನ್ನು ತಿಂದು ಹೋಗುತ್ತೆ. ಸೊ ಇದು ಪ್ರಯತ್ನ ದೋಷ ಸಿದ್ಧಾಂತ.
ನೆಕ್ಸ್ಟ್, ವಿದ್ಯಾರ್ಥಿಗಳು ಶಿಕ್ಷಕರಿಂದ ಪ್ರಶಂಸೆ ಪಡೆಯುವ ಆಸೆಯಿಂದ ಕಲಿಯುತ್ತಾರೆ. ಇದು ಯಾವ ಪ್ರೇರಣೆಯ ಉದಾಹರಣೆ? ಆಂತರಿಕ ಪ್ರೇರಣೆ, ಬಾಹ್ಯ ಪ್ರೇರಣೆ, ನಕಾರಾತ್ಮಕ ಪ್ರೇರಣೆ, ಸಾಮಾಜಿಕ ಪ್ರೇರಣೆ. ಶಿಕ್ಷಕರಿಂದ ಪ್ರಶಂಸೆ ಪಡೆಯುವ ಆಸೆಯಿಂದ ಕಲಿತಾರೆ ಅಂದರೆ ಶಿಕ್ಷಕರು ನಮಗೆ ಗುಡ್ ಅಂತಾರೆ, ಅವರ ಒಂದು ಪ್ರೇರಣೆ ನಮಗೆ ಬಹಳ ಮುಖ್ಯ. ಆ ಥರದ ಪ್ರೇರಣೆ ಯಾವುದಕ್ಕೆ ಒಂದು ಉದಾಹರಣೆ ಆಗಿದೆ? ಸೊ ಇದು ಬಂದು ಎಕ್ಸ್ಟರ್ನಲ್, ಅಂದರೆ ಬಹುಮಾನ ಕೊಡ್ತಾರೆ ಅಥವಾ ಅವರು ಶಬಾಷ್ ಅಂತ ಬೆನ್ ತಟ್ತಾರೆ. ಸೊ ಇದು ಕೂಡ ಒಂದು ಬಹಳ ಮುಖ್ಯ. ಪ್ರಶಂಸೆ ಅಥವಾ ಬಹುಮಾನಕ್ಕಾಗಿ ಕಲಿಯುವುದು ಬಾಹ್ಯ ಪ್ರೇರಣೆ. ನೆಕ್ಸ್ಟ್, ವಿದ್ಯಾರ್ಥಿಯು ವಿಷಯವನ್ನು ಕೇವಲ ಅಂಕಗಳಿಗಾಗಿ ಕಲಿಯುತ್ತಾನೆ. ಇದು ಯಾವ ರೂಪ? ಇದು ನಿಮ್ಗೆ ಗೊತ್ತಿದೆ, ಏನದು? ಅರ್ಥಪೂರ್ಣ ಅಂತೂ ಆಗಲ್ಲ. ಯಾಂತ್ರಿಕ ಕಲಿಕೆ, ಅನುಭವಾತ್ಮಕ ಕಲಿಕೆ, ಸೃಜನಾತ್ಮಕ ಕಲಿಕೆ. ಸೊ ಅನುಭವನೂ ಬರಲ್ಲ, ಸೃಜನಾತ್ಮಕನೂ ಬರಲ್ಲ, ಏನೂ ಇಲ್ಲ. ಬರೀ ಮಾರ್ಕ್ಸ್ ಅಂದಾಗ ಮೆಕ್ಯಾನಿಕಲ್, ಯಾಂತ್ರಿಕ ಕಲಿಕೆ. ಅರ್ಥವಿಲ್ಲದೆ ಕೇವಲ ಪುನರಾವರ್ತನೆಯ ಮೂಲಕ ಕಲಿಯುವುದನ್ನು ಯಾಂತ್ರಿಕ ಕಲಿಕೆ ಅಂತ ನಾವು ಕರಿತೀವಿ. ನೆಕ್ಸ್ಟ್, ವಿದ್ಯಾರ್ಥಿಯು ಪರೀಕ್ಷೆಯ ನಂತರ ತನ್ನ ತಪ್ಪುಗಳನ್ನು ವಿಶ್ಲೇಷಿಸುತ್ತಾನೆ. ಏನ್ ವಿದ್ಯಾರ್ಥಿಯು ಪರೀಕ್ಷೆಯ ನಂತರ ತನ್ನ ತಪ್ಪುಗಳನ್ನು ವಿಶ್ಲೇಷಣೆ ಮಾಡಿ ಅದು ಯಾವ ಮನೋವಿಜ್ಞಾನಕ್ಕೆ ಅದ ಅಂಶಕ್ಕೆ ಸೇರಿದ್ದು ಅಂತ ಕೇಳಿದ್ದಾರೆ. ಅಂದರೆ ಜ್ಞಾನಾತ್ಮಕ, ಭಾವನಾತ್ಮಕ, ಸಾಮಾಜಿಕ, ನೈತಿಕ ಅಂತ ಕೇಳಿದ್ದಾರೆ. ಸೊ ವಿದ್ಯಾರ್ಥಿ ಏನು ತಪ್ಪು ಮಾಡಿದ್ದಾನೆ ಅದನ್ನು ನಂತರ ಅವನು ಅದರ ಬಗ್ಗೆ ವಿಚಾರ ಮಾಡ್ತಾನೆ, ವಿಶ್ಲೇಷಣೆ ಮಾಡ್ತಾನೆ ಅಂದಾಗ ಅದು ಜ್ಞಾನಾತ್ಮಕ ವಿಕಾಸ ಅಂತ ನಾವು ಹೇಳ್ತೀವಿ. ಅಂದರೆ ವಿಶ್ಲೇಷಣೆ ಮತ್ತು ವಿಮರ್ಶಾತ್ಮಕ ಚಿಂತನೆಗಳನ್ನು. ಸೊ ಜ್ಞಾನಾತ್ಮಕ ವಿಕಾಸದ ಒಂದು ಪ್ರಕ್ರಿಯೆಯಲ್ಲಿ ವಿಶ್ಲೇಷಣೆ ಮತ್ತು ವಿಮರ್ಶಾತ್ಮಕ ಚಿಂತನೆಗೆ ಸಂಬಂಧಪಡುತ್ತೆ. ಸೊ ಅದು ಕೂಡ ಬಹಳ ಮುಖ್ಯ. ನಾವು ಈಗ ಹಿಂದಿನ ಪ್ರಶ್ನೆ ಪರೀಕ್ಷೆಗಳಲ್ಲಿ ಯಾವೆಲ್ಲ ತಪ್ಪುಗಳನ್ನು ಮಾಡಿದ್ದೀವಿ ಅದನ್ನು ನಾವು ಕೂಡ ಆ ರೀತಿಯಾದ ಚಿಂತನೆಯನ್ನು ಮಾಡಬೇಕು. ಇನ್ನು ಶಿಕ್ಷಕರು ಪಾಠವನ್ನು ಮಕ್ಕಳಿಗೆ ಆಸಕ್ತಿಗನುಗುಣವಾಗಿ ರೂಪಿಸ್ತಾರೆ. ಇದು ಯಾವ ತತ್ವಕ್ಕೆ ಸೇರಿದೆ? ಇದು ಮಕ್ಕಳಿಗೋಸ್ಕರನೇ ಅವರು ಇಂಟ್ರೆಸ್ಟಿಂದ ಮಾಡ್ತಾರೆ, ಮಕ್ಕಳಿಗೆ ಆಸಕ್ತಿಯನ್ನು ಕೊಡಬೇಕು ಅಂತ ಹೇಳಿದಾಗ ಶಿಕ್ಷಕ ಕೇಂದ್ರಿತ ಕಲಿಕೆ, ವಿದ್ಯಾರ್ಥಿ ಕೇಂದ್ರಿತ ಕಲಿಕೆ, ಪಾಠ ಕೇಂದ್ರಿತ ಕಲಿಕೆ, ಪುಸ್ತಕ ಕೇಂದ್ರಿತ ಕಲಿಕೆ. ಇಲ್ಲಿ ನಿಮಗೆ ಈಸಿಯಾಗಿ ಗೊತ್ತಾಗೋಗ್ಬಿಡುತ್ತೆ. So they are concentrating on the students interest. ಅಂದರೆ ನಾವು ಏನಂತ ಹೇಳಬೇಕು? ವಿದ್ಯಾರ್ಥಿ ಕೇಂದ್ರಿತ ಅಂತ ಹೇಳಬೇಕು. ನೆಕ್ಸ್ಟು, ಮಕ್ಕಳು ಕಲಿಕೆಯಲ್ಲಿ ವಿಫಲರಾದಾಗ ಅವರನ್ನು ಶಿಕ್ಷಿಸುವ ಬದಲು ಪ್ರೋತ್ಸಾಹ ನೀಡಬೇಕು. ಇದು ಮನೋವಿಜ್ಞಾನದ ಯಾವ ತತ್ವಕ್ಕೆ ಸಂಬಂಧಿಸಿದೆ? ಇದ್ರ ಬಗ್ಗೆ ನಾನು ಆಲ್ರೆಡಿ ಸಾಕಷ್ಟು ಹೇಳ್ಬಿಟ್ಟಿದ್ದೀನಿ. ದಂಡನೆ ಅಂತೂ ಅಲ್ಲ, ವಿರೋಧ, ನಿರ್ಲಕ್ಷ್ಯ ಅಲ್ಲ, ಬಲವರ್ಧನೆ. ಈ ಬಲವರ್ಧನೆ ಅನ್ನೋ ವರ್ಡು ಸಾಕಷ್ಟು ಬರ ರಿಪೀಟ್ ಆಗಿರೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಅಂದರೆ ಬಲವರ್ಧನೆ ಮೂಲಕ ಶಿಕ್ಷಕರ ವಿದ್ಯಾರ್ಥಿಗಳ ತಪ್ಪಿನಿಂದ ಕಲೀಲಿಕ್ಕೆ ಪ್ರೋತ್ಸಾಹವನ್ನು ಕೊಡಬೇಕು. ಲರ್ನಿಂಗ್ ಬೈ ಅಬ್ಸರ್ವೇಷನ್ ಎಂಬ ಕಲಿಕೆಯ ತತ್ವವನ್ನು ಯಾರಿಗೆ ಸೇರಿದೆ? ಅಬ್ಸರ್ವ್ ಮಾಡೋದ್ರ ಮೂಲಕ ಕಲಿತಾರೆ ಅಂತ ಬಂಡೂರಾರವರು ಅಥವಾ ಥಾರ್ನ್ಡೈಕ್ರವರು, ಪಾವ್ಲೋರವರು, ಡೂಯಿ ಅವರು. ಸೊ ಇದು ಕೂಡ ನಿಮಗೆ ಗೊತ್ತಿದೆ. ಆಲ್ಫ್ರೆಡ್ ಬಂಡೂಲಾರವರು ಏನು ಮಾಡ್ತಾರೆ ಅಂದರೆ ವೀಕ್ಷಣಾ ಕಲಿಕಾ ಸಿದ್ಧಾಂತವನ್ನು ಹೇಳ್ತಾರೆ. ಮಕ್ಕಳು ಈಗ ಗುಡಿಗೆ ಹೋದರೆ ಅಲ್ಲಿ ಗಂಟೆ ತಂದೆ ತಾಯಿ ಹೊಡಿತಾರೆ ಅಂದರೆ ಮಕ್ಕಳು ಗಂಟೆ ಹೊಡಿಲೇಬೇಕು ದೇವಸ್ಥಾನದಲ್ಲಿ, ಇಲ್ಲ ಅಂದರೆ ಅವ್ರಿಗೆ ಸಮಾಧಾನನೇ ಆಗಲ್ಲ. ಅದೆಲ್ಲವೂ ಕೂಡ ವೀಕ್ಷಣಾ ಕಲಿಕೆಗೆ, ಅಂದರೆ ಇತರರನ್ನ ನೋಡಿ ಮಕ್ಕಳು ಬೇಗ ಕಲಿತಾರೆ ಅಂತಕ್ಕಂಥ ಸಿದ್ಧಾಂತವನ್ನು ಬಂಡೂರವರೇ ನಮಗೆ ಕೊಟ್ಟಿದ್ದು.
ವಿದ್ಯಾರ್ಥಿಯು ತನ್ನ ವಿಷಯವನ್ನು ಅರ್ಥ ಮಾಡಿಕೊಂಡ ನಂತರ ಅದೇ ರೀತಿಯ ಇನ್ನೊಂದು ವಿಷಯವನ್ನು ಕಲಿಯುವಾಗ ಸುಲಭವಾಗಿ ಕಲಿತಾನೆ. ಎಸ್, ಪ್ರಶ್ನೆಯಲ್ಲಿ ಉತ್ತರ ಸಿಕ್ಬಿಡ್ತು. ಒಂದು ಕಡೆ ಕಲ್ತಿದ್ದ ಜ್ಞಾನ ಮತ್ತೊಂದು ಕಡೆ ಬಳಸ್ಕೊಳ್ತಾನೆ. ಏನಂತಾರೆ ಅದಕ್ಕೆ? ಕಲಿಕೆಯ ವರ್ಗಾವಣೆ, ಕಲಿಕೆಯ ತಡೆ, ಕಲಿಕೆಯ ಮರೆಯುವಿಕೆ, ಯಾಂತ್ರಿಕ ಕಲಿಕೆ, ಕಲಿಕೆಯ ವರ್ಗಾವಣೆ, Transfer of learning with positive, ಕಲಿಕೆಯ ವರ್ಗಾವಣೆ ಅಂತ, ಧನಾತ್ಮಕ ಕಲಿಕೆಯ ವರ್ಗಾವಣೆ ಅಂತ ಹೇಳ್ಬೋದು. Next, learning is a life long process. ಕಲಿಕೆ ಅಂತಕ್ಕಂಥದ್ದು ಕೊನೆಯವರೆಗೂ, ಮನುಷ್ಯನ ಜೀವನದ ಕೊನೆಯವರೆಗೂ ಇರುವಂಥದ್ದು ಎಂಬ ನುಡಿಗಟ್ಟನ್ನು ಯಾವ ತತ್ವವು ಬಿಂಬಿಸುತ್ತದೆ? ಶಿಕ್ಷಣ ಕೇವಲ ಶಾಲೆಗೆ ಸೀಮಿತ, ಕಲಿಕೆ ನಿರಂತರ ಪ್ರಕ್ರಿಯೆ, ಕಲಿಕೆ ಕೇವಲ ಮಕ್ಕಳಿಗೆ ಮಾತ್ರ, ಕಲಿಕೆ ಕಠಿಣ ನಿಯಮ ಅಂತ. ಸೊ ಕಲಿಕೆ ಅಂತಕ್ಕಂಥದ್ದು ಹುಟ್ಟಿನಿಂದ ಸಾವಿನವರೆಗೆ ನಿರಂತರವಾದ ಪ್ರಕ್ರಿಯೆ. ಎಲ್ಲ ಹಂತಗಳಲ್ಲಿ ಮುದುಕರಾಗಿದ್ದಾರೆ ಅಂದರೂ ಕೂಡ ಕಲಿಯೋದಿರುತ್ತೆ, ಇನ್ನು ಈಗ ಹುಟ್ಟಿದ್ದಾರೆ ಅಂದರೂ ಕೂಡ ಕಲಿಯೋದಿರುತ್ತೆ, ಈ ಕಲ್ತಿದ್ದೀವಿ ಅಂದರೂ ಕೂಡ ಮತ್ತೊಂದೇನೋ ಕಲಿಯೋದಿರುತ್ತೆ. ಈ ವಿಡಿಯೋದಲ್ಲಿ ನಾನು ಹೇಳುವ ಸಂದರ್ಭದಲ್ಲಿ ಇದನ್ನೇ ನಾನು ಮತ್ತೆ ಒಂದ್ಸರಿ ಪಾಠ ಮಾಡ್ಬೇಕಾದ್ರೆ ಬೇರೆ ರೀತಿಯಾಗಿ ನಾನು ಹೇಳಿರ್ತೀನಿ. ಸೊ ಕಲಿಕೆ ಅಂತಕ್ಕಂಥದ್ದು ನೀವು ಅರ್ಥ ಮಾಡ್ಕೋಬೇಕಾದ್ರೆ ನೀವು ಬೇರೆ ರೀತಿ ಕಲಿತೀರಾ, ಅಥವಾ ಪರೀಕ್ಷೆಯಲ್ಲಿ ನೀವು ಥಿಂಕ್ ಮಾಡೋ ರೀತಿನೇ ಬೇರೆ ಆಗಿರುತ್ತೆ. ಹಾಗಾಗಿ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಒಟ್ಟು ಕಲಿಕೆ ನಿರಂತರವಾಗಿ ಕಂಟಿನ್ಯೂಯಸ್ ಆಗಿ ಮತ್ತು ಡಿಫರೆಂಟ್ ಆಗಿ ಸಾಗುತ್ತೆ. ಇದು ಅಂದರೆ ಬೇರೆ ಬೇರೆ ವೇನಲ್ಲಿ ಅದನ್ನು ಕೂಡ ನಾವು ಹೇಳ್ಬೋದು. ಇನ್ನು ಮಕ್ಕಳ ಸಾಮಾಜಿಕ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರ ವಹಿಸುವಂಥ ಒಂದು ಅಂಶ ಯಾವುದು? ಆಟ, ಪಾಠ, ಪರೀಕ್ಷೆ, ಶಿಕ್ಷೆ. ಸಾಮಾಜಿಕ ಬೆಳವಣಿಗೆ ಅಂತ ಕೇಳಿದ್ದಾರೆ. ಸೊ ಸಾಮಾಜಿಕ ಬೆಳವಣಿಗೆಯಲ್ಲಿ ಯಾವುದು ಪ್ರಮುಖ ಪಾತ್ರವನ್ನು ವಹಿಸುತ್ತದೆ? ಎಸ್, ನಮ್ಗೆ ಕಷ್ಟ ಆಗುತ್ತಲ್ಲ, ಆಟ. ಆಟದ ಮೂಲಕ ಮಕ್ಕಳು ಸಹಕಾರ, ಹಂಚಿಕೊಳ್ಳುವಿಕೆ, ನಿಯಮ ಪಾಲನೆ ಮುಂತಾದ ಗುಣಗಳನ್ನು ಕಲಿತಾರೆ. ಹಾಗಾಗಿ ಇದು ಸಾಮಾಜಿಕ ಗುಣಗಳನ್ನು ಕಲೀಲಿಕ್ಕೆ ಸಹಾಯವನ್ನು ಮಾಡುತ್ತೆ. ಇನ್ನು ವಿದ್ಯಾರ್ಥಿಯು ಕಲಿತ ವಿಷಯವನ್ನು ಸ್ವಲ್ ಅಲ್ಪ ಸಮಯದಲ್ಲಿ ಮರೆತು ಬಿಡ್ತಾನೆ. ಇದಕ್ಕೆ ಪ್ರಮುಖ ಕಾರಣ ಯಾವುದು? ಪುನರಾವರ್ತನೆ ಕೊರತೆ, ಉತ್ತಮ ಬೋಧನೆ ಉತ್ತಮ ಬೋಧನೆ, ಹೆಚ್ಚು ಪ್ರೇರಣೆ, ಅತಿಯಾದ ವಿಶ್ರಾಂತಿ. ಏನಿರ್ಬೋದು? ಉತ್ತಮ ಬೋಧನೆ ಮಾಡಿದಾಗ ಹೇಗೆ ಮರಿತಾನೆ? ಹೆಚ್ಚು ಪ್ರೇರಣೆ ಇದ್ದಾಗೂ ಮರೆಯಕ್ಕೆ ಚಾನ್ಸ್ ಇಲ್ಲ. ಅತಿಯಾದ ವಿಶ್ರಾಂತಿ I think ಅದು ಕೂಡ ಅಲ್ಲ. ಬದಲಾಗಿ ಪುನರಾವರ್ತನೆಯ ಕೊರತೆ, ರಿಪಿಟೇಷನ್ ಮಾಡಬೇಕು. ನೀವೇನಾದರೂ ಈಗ ಓದ್ತಿದ್ದೀರಾ ಅಂತ ಹೇಳಿದ್ರೆ ನೀವು ರಿಪಿಟೇಷನ್ ಮಾಡಿಲ್ಲ ಅಂದರೆ ಖಂಡಿತವಾಗಿ ನೀವು ಪರೀಕ್ಷೆಯಲ್ಲಿ ಮರೆವನ್ನು ಅನುಭವಿಸ್ತೀರಾ. ಸೊ ಪರೀಕ್ಷೆಯಿಂದ ಹೊರಗೆ ಬಂದಾಗ ಎಷ್ಟೋ ಜನಕ್ಕೆ ಫ್ಲ್ಯಾಶ್ ಆಗಿಬಿಟ್ಟಿರುತ್ತೆ. ಸೊ ಆ ರೀತಿ ಆಗಬಾರ್ದು ಅಂದರೆ ನೀವು ಒಂದಷ್ಟು ರಿಪಿಟೇಷನನ್ನು ಮಾಡ್ಕೊಳ್ಳೋದು ಒಳ್ಳೆಯದು. ಇನ್ನು ಮಕ್ಕಳ ಆಸಕ್ತಿ ಮತ್ತು ಸಾಮರ್ಥ್ಯಗಳನ್ನು ಗುರುತಿಸುವುದು ಶಿಕ್ಷಕರ ಯಾವ ಕರ್ತವ್ಯಕ್ಕೆ ಸೇರುತ್ತದೆ? ಮಕ್ಕಳ ಆಸಕ್ತಿ ಮತ್ತು ಸಾಮರ್ಥ್ಯಗಳನ್ನು ಗುರುತಿಸುವುದು ಶಿಕ್ಷಕರ ಯಾವ ಕರ್ತವ್ಯಕ್ಕೆ ಸೇರಿದೆ? ಸೊ ಪಾಠ ಬೋಧನೆ, ಮೌಲ್ಯಮಾಪನ, ವೈಯಕ್ತಿಕ ಮಾರ್ಗದರ್ಶನ, ಶಿಸ್ತು ಕಾಪಾಡುವುದು ಅಂತ ಕೊಟ್ಟಿದ್ದಾರೆ. ಸೊ ಆಪ್ಷನ್ ಸಿ ನಲ್ಲಿದೆ ವೈಯಕ್ತಿಕ ಮಾರ್ಗದರ್ಶನ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ.
ಸೊ ಇಂಡಿವಿಜುವಲ್ ಕೇರ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಅಂದರೆ ವಿದ್ಯಾರ್ಥಿಯ ವೈಯಕ್ತಿಕ ವೈಶಿಷ್ಟ್ಯಗಳನ್ನು ಕುರಿತು ಅರಿವು ಮತ್ತು ಮಾರ್ಗದರ್ಶನವನ್ನು ಕೊಡಬೇಕಾಗತ್ತೆ. ಇನ್ನು ಮಕ್ಕಳ ಭಾವನೆಗಳನ್ನು ಗೌರವಿಸಿ ಮಾತನಾಡುವ ಶಿಕ್ಷಕರು ಯಾವ ರೀತಿ ಪರಿಸರವನ್ನು ನಿರ್ಮಿಸುತ್ತಾರೆ? ನೋಡಿ, ಭಾಳ ಇಂಪಾರ್ಟೆಂಟ್. ಮಕ್ಕಳ ಭಾವನೆಗಳನ್ನು ಗೌರವಿಸಬೇಕು, ಜೊತೆಗೆ ಅವ್ರ ಜೊತೆಗೆ ಪ್ರೀತಿಯಿಂದ ಮಾತನಾಡಬೇಕು. ಇದು ಯಾವ ಒಂದು ಪರಿಸರ? ಭಯಾನಕ ಪರಿಸರ, ಶಿಸ್ತಿನ ಪರಿಸರ, ಪ್ರೋತ್ಸಾಹದಾಯಕ ಪರಿಸರ, ಸ್ಪರ್ಧಾತ್ಮಕ ಪರಿಸರ. ಸೊ ನನಗೆ ಕಮೆಂಟ್ ಮೂಲಕ ನೀವು ತಿಳಿಸ್ಕೊಡಿ. ಹೆಚ್ಚಿನ ಕಮೆಂಟ್ ನಾನು ನಿರೀಕ್ಷೆ ಮಾಡಿದರೆ ಹೆಚ್ಚಿನದಾಗಿ ಇಂಥ ತರಗತಿಗಳನ್ನು ಕಂಟಿನ್ಯೂ ಮಾಡ್ತೇನೆ. ಸೊ ನಿಮ್ಮ ಕಮೆಂಟಲ್ಲಿ ಉತ್ತರ ಮತ್ತು ಅದಕ್ಕೆ ಸ್ವಲ್ಪ ವಿವರಣೆ ಕೊಡುವಂಥ ಪ್ರಯತ್ನ ನಿಮ್ಮ ದೃಷ್ಟಿಕೋನದಲ್ಲಿ ಇರಲಿ. Thank you so much. Have a nice day. Bye.